ಸರಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, 3 pillars of the constitution ಅಂತಾರೆ. ಈಗ ಶಾಸಕಾಂಗದಲ್ಲಿ ಯಾರು ಕೂತಿದ್ದಾರೆ, ಹೆಂಗ್ ಕೂತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಕಾರ್ಯಾಂಗದಲ್ಲಿ ಎಷ್ಟು ಪರ್ಸೆಂಟೇಜ್ IAS, IPS, ಎಲ್ಲಿದ್ದಾರೆ ಅನ್ನೋದು ಕೂಡ ಎಲ್ಲ ಗೊತ್ತಿದೆ. ನನ್ನ ಸಬ್ಜೆಕ್ಟು ನ್ಯಾಯಾಂಗ ಮತ್ತು ಹಿಂದುತ್ವ. ಈಗ ನ್ಯಾಯಾಂಗ ಅಂದರೆ ಇಡೀ ದೇಶದಲ್ಲಿ 25 ಹೈಕೋರ್ಟ್ಗಳಿದೆ, ಒಂದು ಸುಪ್ರೀಂ ಕೋರ್ಟು. ಹೈಕೋರ್ಟ್ಗಳಲ್ಲಿ 1114 ಪೋಸ್ಟ್ಗಳು, ಜಡ್ಜಸ್, ಹೈಕೋರ್ಟ್ ಜಡ್ಜಸ್ಸು. ಇದನ್ನು ಯಾವ ರೀತಿಯಲ್ಲಿ ಜಡ್ಜ್ಗಳನ್ನು ಅಪಾಯಿಂಟ್ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಈ ನ್ಯಾಯಾಂಗ ವ್ಯವಸ್ಥೆ ಹೇಗಿದೆ ಎಂದು ಅರ್ಥ ಮಾಡ್ಕೋಬೋದು. ಈಗ 1114 ಜಡ್ಜಿಶಿಪ್ಪಲ್ಲಿ 860 ಜಡ್ಜ್ಗಳು ಮಾತ್ರ ಅಪಾಯಿಂಟ್ ಮಾಡಿದ್ದಾರೆ. ಅಂದರೆ 30% ವೇಕೆನ್ಸಿನಲ್ಲಿದೆ. ಈಗ 2018ರಿಂದ ಇವತ್ತಿನವರೆಗೆ 608 ಹೈಕೋರ್ಟ್ ಜಡ್ಜಿಗಳನ್ನು ಅಪಾಯಿಂಟ್ ಮಾಡಿದ್ದಾರೆ. 608. ಈ 608 ಜಡ್ಜಿಗಳಲ್ಲಿ 17% ಇರುವ ದಲಿತರು, ಅವರಿಗೆ 3% ಮಾತ್ರ ಸಿಗಿದೆ, 3%. ಆದಿವಾಸಿಗಳು 8%, ಅವರಿಗೆ 1% ಪೋಸ್ಟ್ ಮಾತ್ರ ಸಿಗಿದೆ, 1%. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಇವರಿಗೆ 52%, ಅದರಲ್ಲಿ ಅವರಿಗೆ 11.2%. ಅಂದರೆ ದಲಿತರು, ಆದಿವಾಸಿಗಳು, ಹಿಂದುಳಿದವರು ಎಲ್ಲ ಸೇರಿದರೆ 15% ಅಪಾಯಿಂಟ್ ಆಗಿದ್ದಾರೆ. ಒಂದು 5% ಕ್ರಿಸ್ಟಿಯನ್ಸು ಮತ್ತು ಮುಸ್ಲಿಮ್ಸ್ ಬಿಟ್ಟರೆ 80% ಎರಡು ಸಮ್ಮುಖದವರ ಕೈಯಲ್ಲೇ ಇದೆ. ಅದರಲ್ಲಿ 60% ಬ್ರಾಹ್ಮಣರಿದ್ದಾರೆ, 20% ಬನಿಯಾಗಳಿದ್ದಾರೆ. ಸೊ ಬನಿಯ ಬ್ರಾಹ್ಮಣ ನ್ಯಾಯಾಂಗ ಅಂದ್ರೆ ಎಲ್ಲ ಸೆಲೆಕ್ಷನ್ ಹೆಂಗ ಆಗುತ್ತೆ ಅಂತ ನೋಡಿದ್ರೆ ಸೆಲೆಕ್ಷನ್ ಪ್ರೋಸೆಸ್, ಕೊಲೋಜಿಯಂ ಸಿಸ್ಟಮ್ ಅಂತಾರೆ. Collegium system, judges appointing judges. ಆದ್ರೆ ಸೆಂಟ್ರಲ್ ಗವರ್ಮೆಂಟೇ ಅಪಾಯಿಂಟ್ ಮಾಡೋದು. ಅಂದ್ರೆ ಸಂಘಿ ಕೂತಿದ್ದಾರೆ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ in the name of law minister. ನೋಡಿ, ಯಾರನ್ನೆಲ್ಲ ಸೆಲೆಕ್ಟ್ ಮಾಡಿದ್ದಾರೆ ಎಂದು ತಮಿಳುನಾಡಲ್ಲಿ ಗೌರಿ ವೆರೋನಿಕಾ ಅನ್ನೋ ಒಂದು ಜಡ್ಜು, ಅವರು ABVP, ಅಲ್ಲೇ ಹುಟ್ಟು ಬೆಳೆದು ಬಂದಿರೋರು. ಅವ್ರ ಭಾಷಣಗಳನ್ನ ಕೇಳಿದ್ರೆ ಕ್ರೈಸ್ತರ ಬಗ್ಗೆ, ಮುಸ್ಲಿಮರ ಬಗ್ಗೆ ಭಾರಿ ಕೆಟ್ಟ ಮಾತೆ ಮಾತಾಡ್ತಿದ್ದಾರೆ. Hate speech, hate monger, hate ಅದರಲ್ಲೇ ಬಂದಿರೋರು ಅವರು. ಈಗ ತಮಿಳುನಾಡಲ್ಲಿ ಕಾಲೇಜಿಯಂ ರೆಕಮೆಂಡ್ ಮಾಡಿದ್ರು, ಅಪಾಯಿಂಟ್ಮೆಂಟ್ ಕೂಡ ಮಾಡಿದ್ದಾರೆ. ತಮಿಳುನಾಡಲ್ಲಿ ಸೀನಿಯರ್ ಅಡ್ವೊಕೇಟ್ಸ್ ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಹಾಕಿದ್ರು. This Gauri is a hate speaker, hate monger. ಅವರು ಈ ನಾಲಾಯಕೆಂದು ರಿಟ್ ಪೆಟಿಷನ್ ಹಾಕಿದ್ರು. ಇದ್ರೆ ಕೂಡ ಸೆಂಟ್ರಲ್ ಗವರ್ನಮೆಂಟು ಅವ್ರನ್ನ ನ್ಯಾಯಾಧೀಶರಾಗಿ ಅಪಾಯಿಂಟ್ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ತಮಿಳುನಾಡಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ರು. ಇದು 608 ಅವರು ಬರ್ತಾರೆ. ಆ ಜಡ್ಜಿ ಹೆಸರು GR Swaminathan. ಹೋದ ವಾರ ಒಂದು ತೀರ್ಪು ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂದ್ರೆ, ಈ ಬ್ರಾಹ್ಮಣರು ತಿಂದು ಬಿಟ್ಟಿರೋ ಎಂಜಲಿ ಎಲೆ ಇದಲ್ಲ, ಬಾಳೆ ಎಲೆ, ಅದ್ರ ಮೇಲೆ ಉರುಳಿದ್ರೆ ಮಗು ಆಗುತ್ತೆ, ಚರ್ಮ ಕಾಯಿಲೆಗಳೆಲ್ಲ ನಿವೃತ್ತಿ ಆಗುತ್ತದೆ, ಒತ್ತೆ ಒಳ್ಳೆ ಲಕ್ ಬರುತ್ತೆ ಅನ್ನೋದು ಬ್ರಾಹ್ಮಣರು ಬಿಟ್ಟಿರೋ ಕಥೆಗಳು. ನೋಡಿ, ಈ ಕಥೆಗಳಿಗೆ ಅದಕ್ಕೆ ಹೈಕೋರ್ಟ್ ಅಲ್ಲಿ ತೀರ್ಪು ಕೊಟ್ಟಿದ್ದಾರೆ ಅವರು. ಅದು ಆರ್ಟಿಕಲ್ 25 ಪ್ರಕಾರ ಅವರ ಹಕ್ಕದು. ಬ್ರಾಹ್ಮಣರು ತಿನ್ನುತ್ತಾರೆ, ಎಂಗ್ಲಿ ಮಾಡ್ತಾರೆ, ಎಲೆ ಅಲ್ಲಿ ಬಿಸಾಕ್ತಾರೆ, ಉರುಳು ಸೇವೆ ಮಾಡೋರು ಮಾಡಿದ್ರೆ ಸರ್ಕಾರ ಇಂಟರ್ವ್ಯೂನ್ ಆಗಬಾರ್ದು ನ್ಯಾಯ ಕೊಟ್ಟಿದ್ದಾರೆ. ಇನ್ನೊಂದು, ಹೋದ ವಾರ ಒಂದು ಜಡ್ಜು ಕಲ್ಕಟ್ಟ ಹೈಕೋರ್ಟಿಂದ ರಿಟೈರ್ ಆಗಿದ್ದಾರೆ. ಕಲ್ಕಟ್ಟ ಹೈಕೋರ್ಟಿಂದ ರಿಟೈರ್ ಆಗಿದ್ದಾರೆ. ಅವ್ರು ಹೇಳ್ತಾರೆ, ನಾನು ಹುಟ್ಟಿದ್ದೆ RSS, ಬೆಳೆದಿದ್ದು RSS, ಈಗಲೂ RSS, ನಾನು ರಿಟೈರ್ ಆದಮೇಲೆ ಅಲ್ಲಿಗೆ ಹೋಗ್ತೀನಿ ಎಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಇಂಥ ಜಡ್ಜಿಗಳನ್ನೇ ಎಲ್ಲ ಕಡೆನೂ ಅಪಾಯಿಂಟ್ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಮತ್ತು ನಮ್ಮ karnataka ದಲ್ಲಿ ಒಂದು ಒಳ್ಳೆ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್, ಅವರೇನು ಲೆಫ್ಟು ಇಲ್ಲ, ಪ್ರೋಗ್ರೆಸಿವ್ ಇಲ್ಲ, ಲಿಬರಲ್ ಇಲ್ಲ, ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್, ಒಳ್ಳೆ ಮನುಷ್ಯ. ಆತ ಏನ್ ಮಾಡ್ದ ಅಂದ್ರೆ 2020ನಲ್ಲಿ ಈ CAA, ಇದು ಸಂವಿಧಾನಕ್ಕೆ ವಿರೋಧವಾಗಿದೆ ಎಂದು ಒಂದು ಭಾಷಣ ಮಾಡಿಬಿಟ್ಟಿದ್ರು. ಕಾಲೇಜಿಯಮ್ಮು ಇವರು ಒಳ್ಳೆ ಲಾಯರು, ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟು, ಇವ್ರನ್ನ ಅಪಾಯಿಂಟ್ ಮಾಡ್ಬೇಕಂದ್ರೆ ಸೆಂಟ್ರಲ್ ಗೌರ್ಮೆಂಟು ತಲ್ಲಾಕಿದ್ರು, ಮಾಡಿಲ್ಲ ಅವರು. ಈ ಮಾರ್ಟೇರ್ ಆಗ್ಬಿಟ್ರು ಅಲ್ಲಿ. ಅದೇ ರೀತಿಯಲ್ಲಿ ತಮಿಳುನಾಡಲ್ಲಿ ಜಾನ್ ಸತ್ಯನ್ ಒಂದು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟು, ಜನಪರ ವಕೀಲರು, ಕಾಲೇಜಿಯಂ ರೆಕಮೆಂಡ್ ಮಾಡಿದ್ರು, ಆದ್ರೆ ನಾವು ಸೆಂಟ್ರಲ್ ಗೌರ್ಮೆಂಟು ಅದನ್ನ ತಲ್ಲಾಕಿದ್ರು. ಅದೇ ರೀತಿ ಅಜ್ಮಲ್ ಖಾನ್, ಕುರೇಶಿ, ನೂರಾರು ವಕೀಲರ ಹೆಸರುಗಳನ್ನ ಹೇಳ್ಬೋದು. ಸೊ ಇಂಥದವರೇ ಎಲ್ಲ ಹೈಕೋರ್ಟ್ಗಳಲ್ಲಿ ಈಗ ಜಡ್ಜಿಗಳಾಗಿ ಅಪಾಯಿಂಟ್ ಮಾಡಿದ್ದಾರೆ. ತೀರ್ಪು ಹೆಂಗು ಕೊಡ್ತಾರೆ ಇವರು ಅಂದ್ರೆ, karnataka ದಲ್ಲಿ ಹಿಜಾಬ್ ವ್ಯವಹಾರ ಬಂತು. ಹಿಜಾಬ್ ಅಂದ್ರೆ ಏನು, ಚಂದ್ರಮಂಡಲಕ್ಕೆ ಹೋಗೋ ವಿಚಾರ ಏನಿಲ್ಲ, ತಲೆ ಮೇಲೆ ಒಂದು ಕರ್ಚಿಪ್ ಹಾಕೊಂಡ್ರೆ ಹಿಜಾಬ್ ಅಷ್ಟೇ. ಅಲ್ಲಿ ಯಾರೋ RSSನವರು ತಲೆ ಮೇಲೆ ಕರ್ಚಿಪ್ ಹಾಕೊಂಡು ಬರಬೇಡ ಅಂದು ಏನೋ ಒಂದು ಕೋಮುಗಲಭೆ ಮಾಡಿದ್ರು. ಅದು ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟಲ್ಲಿ ನ್ಯಾಯಾಧೀಶರು ತೀರ್ಪು ಕೊಟ್ಟಿದ್ದಾರೆ. ಅವ್ರು ಏನು ಹೇಳ್ತಾರೆ, ಇದು ಹಿಜಾಬ್ ಅನ್ನೋದು ಇದು ಧರ್ಮ ಅಲ್ಲ, ಇದು ಧರ್ಮ ಅಲ್ಲ. ಆದರೆ ಶಾಲೆಗಳಲ್ಲಿ ಹೋಮ ಮಾಡೋದು ಧರ್ಮ, ಅದು ಸನಾತನ ಧರ್ಮ. ಕುಂಕುಮ ಇಟ್ಕೋಬೋದು, ಟರ್ಬನ್ ಹಾಕೋಬೋದು, ಹೋಮ ಮಾಡ್ಬೋದು, ಆದ್ರೆ ಹಿಜಾಬ್ ಹಾಕೋಂಗಿಲ್ಲ. ಅಂದ್ರೆ ಏನಾಗ್ತಾ ಇದೆ ಅಂದ್ರೆ, ಸಂವಿಧಾನ ಇದೆ, ಬಟ್ ಸಂವಿಧಾನವನ್ನು ಹಿಂದುತ್ವ ಮಾಡ್ತಾ ಇದ್ದಾರೆ. ಈಗ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ತೀರ್ಪು ಕೊಡಬೇಕು. ಕಾನ್ಸ್ಟಿಟ್ಯೂಷನ್ ಪ್ರಕಾರ ತೀರ್ಪು ಅಂದ್ರೆ ಏನು? ತಲೆ ಮೇಲೆ ಒಂದು ಬಟ್ಟೆ ಹಾಕೊಳ್ತಾರೆ, ಹಾಕೊಳ್ಳಿ, ಇವ್ರಿಗೇನೋಯ್ತು? ತಲೆ ಮೇಲೆ ಬಟ್ಟೆ ಹಾಕೊಂಡು ಬರಬಾರ್ದು, ಯಾಕೆಂದ್ರೆ ನಾವು ಸೆಕ್ಯುಲರ್ ಕಂಟ್ರಿ. ಇದು ನ್ಯಾಯಾಧೀಶರು ತೀರ್ಪು ಬರ್ತಾ ಇದೆ ಅಂದ್ರೆ ನ್ಯಾಯಾಂಗದಲ್ಲಿ ಹಿಂದುತ್ವ, ಸೋರ್ಸ್ ಲಾ, ಒಂದು ಕಾನೂನನ್ನ ಮೂಲ ಕಾನೂನೇ, ಆ ಕಾನೂನು ಮೂಲ ಕಾನ್ಸ್ಟಿಟ್ಯೂಷನ್, ಸಂವಿಧಾನ. ಆದ್ರೆ ನ್ಯಾಯಾಧೀಶರುಗಳು ಕಾನೂನನ್ನ ಬಿಟ್ಟು ವೇದ, ಉಪನಿಷತ್ತು, ಶ್ರುತಿ, ಸುಮೃತಿ, ಮನು ಸ್ಮೃತಿ, ರಾಮಾಯಣ, ಮಹಾಭಾರತ ಕಥೆಗಳನ್ನ ನೋಡಿ ತೀರ್ಪು ಕೊಡ್ತಾರೆ. ಅದೇನೇ ಹಿಜಾಬ್ ತೀರ್ಪಲ್ಲಿ ಬಂತು. ಇನ್ನೊಂದು ಫೇಮಸ್ ತೀರ್ಪು ಎಲ್ರಿಗೂ ಗೊತ್ತಿದೆ, ಅಯೋಧ್ಯ ಬಾಬ್ರಿ ಮಸ್ಜಿದ್. ಬಾಬ್ರಿ ಮಸ್ಜಿದ್ ಅನ್ನೋದು ಒಂದು ಬಾಬ್ರಿ ಮಸ್ಜಿದ್ ಇತ್ತು. ಬಾಬ್ರಿ ಮಸ್ಜಿದ್ ಅನ್ನ ಕಟ್ಟಿದ್ದಾರೆ. ಕಟ್ಟಿ 450 ವರ್ಷಕ್ಕಾಯ್ತು. ಅಲ್ಲಿ ಕೋರ್ಟಿಗೆ ತಗೊಂಡು ಹೋಗ್ತಾರೆ. ಅದಕ್ಕೆ ಮೊದಲೇ ಇಂಗ್ಲಿಷ್ ನ್ಯಾಯಾಲಯದಲ್ಲಿ ಅಲ್ಲಿ ದೇವಸ್ಥಾನ ಇಲ್ಲ ಅಂದೆಲ್ಲ ತೀರ್ಪಾಯ್ತು. ಅದು ಬೇರೆ ವಿಚಾರ, ನಾನು ಅದ್ರ ಒಳಗಡೆ ಹೋಗೋದಿಲ್ಲ. ಕೋರ್ಟಲ್ಲಿ ಅಲ್ಲಿ ದೇವಸ್ಥಾನ ಇತ್ತ? ಇಲ್ಲ. ದೇವಸ್ಥಾನ ಇದ್ದಿದ್ದಕ್ಕೆ ಏನಾದ್ರೂ ಟ್ರೇಸಸ್ ಇತ್ತ? ಇಲ್ಲ. ದೇವಸ್ಥಾನವನ್ನು ಯಾರು ಕಟ್ಟಿದ್ರು ಯಾರಿಗೂ ಗೊತ್ತಿಲ್ಲ. ಆದ್ರೆ ನಂಬಿಕೆ. ಈಗ ಬಾಬ್ರಿ ಮಸ್ಜಿದ್ ಕಡೆಯವರು ಎಲ್ಲ ಮೆಟೀರಿಯಲ್ಸ್ ಕೊಟ್ಟರು, ಎಲ್ಲ ಎವಿಡೆನ್ಸ್ ಕೊಟ್ಟರು. ನಮ್ಮ ದೇಶದಲ್ಲಿ ಒಂದು ಕಾನೂನು ಕೂಡ ಇತ್ತು, 1991 Place of Worship Act. 1947ನೇ ಇಸ್ವಿಯಲ್ಲಿ ಎಷ್ಟು ದೇವಸ್ಥಾನಗಳಿತ್ತು, ಎಷ್ಟು ಮಾಸ್ಕ್ಗಳಿತ್ತು, ಬೇರೆ ಏನಿತ್ತು, ಅದು ಹಾಗೇ ಇರಬೇಕನ್ನೋದು ಕಾನೂನು. ಬಟ್ 5 ಜನ ನ್ಯಾಯಾಧೀಶರು ಸುಪ್ರೀಂ ಕೋರ್ಟಲ್ಲಿ ಕೂತು ಅಲ್ಲಿ ದೇವಸ್ಥಾನ ಇತ್ತು, ಅದು ಹಿಂದೂಗಳ ನಂಬಿಕೆ. ದೇವಸ್ಥಾನ ಇತ್ತು, ಅದು ಹಿಂದೂಗಳ ನಂಬಿಕೆ. ಮಸೀದ್ ಇತ್ತು, ಅದಕ್ಕೆ ಡಾಕ್ಯುಮೆಂಟ್ ಇದೆ, ದಾಖಲಾತಿ, ರೀಸನ್ಸ್ ಅಂಡ್ ಬಿಲೀಫ್ ಅಂದ್ರೆ ನಂಬಿಕೆನೇ ಪ್ರಧಾನ ಅಂದ್ರು. ಅದಕ್ಕೆ ರಾಮಾಯಣನೆಲ್ಲ ಕೋಟ್ ಮಾಡಿ ಬಾಬ್ರಿ ಮಸ್ಜಿದ್ ಒಡೆದಿದ್ದು ತಪ್ಪು, ಅದ್ರ ಒಳಗಡೆ ಇವ್ರು ನುಗ್ಗಿದ್ದು ತಪ್ಪು, ಎಲ್ಲ ತಪ್ಪು. ಆದ್ರೆ ಇದು ಹಿಂದೂಗಳ ನಂಬಿಕೆ ಎಂದು ಇದು ಸಂವಿಧಾನ ಪ್ರಕಾರ ಬಂದ ತೀರ್ಪು ಅಲ್ಲ, ಒಂದು ನಂಬಿಕೆ ಆಧಾರದ ಮೇಲೆ ಬಂದ ತೀರ್ಪು. ತೀರ್ಪು ಕೊಟ್ಟಿದ್ದು ಯಾರು? ಗೊಗೊಯ್. ಅವರು Chief Justice of India. Retire ಆದ್ಮೇಲೆ ರಾಜ್ಯಸಭಾ MP ಆಗ್ತಾರೆ. ಇನ್ನೊಬ್ಬ MP Bobde next Chief Justice ಆಗಿ ರಿಟೈರ್ ಆಗಿದ್ದಾರೆ. ಇನ್ನೊಬ್ರು ಚಂದ್ರಚೂಡ್ ಈಗ ಚೀಫ್ ಜಸ್ಟಿಸ್ ಆಗಿದ್ದಾರೆ. ನಜೀರ್ ಅಹಮದ್ ಅಲ್ಲಿದ್ರು, ಅವರು ಗವರ್ನರ್ ಆಗಿದ್ದಾರೆ. ಸೊ ಎಲ್ರಿಗೂ ಬೇರೆ ಬೇರೆ ಪ್ರಮೋಷನ್ ಸಿಗಿದೆ. ಬಟ್ the point is, ಮೂಲ ಕಾನ್ಸ್ಟಿಟ್ಯೂಷನ್ ಅಲ್ಲ.
ಮೂಲ ಹಿಂದುತ್ವ ಮೂಲ ರಾಮಾಯಣ, ಮಹಾಭಾರತ, ಶ್ರುತಿ, ಸ್ಮೃತಿ, ವೇದ, ಉಪನಿಷತ್. ಅಂದ್ರೆ ಇಡೀ ದೇಶದ ಸಂವಿಧಾನವನ್ನೇ ಹಿಂದುತ್ವದಲ್ಲಿ ನ್ಯಾಯಾಲಯ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನೋದು ಗೊತ್ತಾಗುತ್ತದೆ. ಈಗ ಕಾಶ್ಮೀರ್ ಇಶ್ಯೂ, ಆರ್ಟಿಕಲ್ 370 ನಿಮ್ಗೆಲ್ರಿಗೂ ಗೊತ್ತಿದೆ. ಆರ್ಟಿಕಲ್ 370 ಹೇಗೆ ಬಂತು, ಕಾಶ್ಮೀರ್ ಏನು, ರಾಜ ಏನು, ಹೋರಾಟ ಕಾಲದಲ್ಲಿ ಎಲ್ಲಿತ್ತು, ಸ್ವತಂತ್ರ ಬಂತು, ಇದೆಲ್ಲರಿಗೂ ಗೊತ್ತಿದೆ. ಆ ವಿಚಾರ ಬೇಕಾಗಿಲ್ಲ. ಸಂವಿಧಾನದಲ್ಲಿ ಏನಿದೆ? ಆರ್ಟಿಕಲ್ 370 ಕ್ಲಾಸ್ 3 ಕಾಶ್ಮೀರ್ ಅಸೆಂಬ್ಲಿಯಲ್ಲಿ ತೀರ್ಮಾನ ಮಾಡಬೇಕು. Until and unless there is a resolution in the Assembly of Kashmir, that special status cannot be disturbed ಎಂದು ಆ ಆರ್ಟಿಕಲ್ ಹೇಳುತ್ತೆ. ಅದನ್ನು ಬೈಪಾಸ್ ಮಾಡಿ ಇದೇ 5 ಜನ ಜಡ್ಜ್ಗಳು ಲಡಾಖನ್ನು ತೆಗೆದಿದ್ದು ಕರೆಕ್ಟು, ಕಾಶ್ಮೀರ್ ಸ್ಟೇಟ್ ಅನ್ನು ಬಿಟ್ಟು ಅದನ್ನು ಯೂನಿಯನ್ ಟೆರಿಟರಿ ಮಾಡಿದ್ದು ಕರೆಕ್ಟು. ಇದಕ್ಕೆ ಯಾವ ಮೂಲ ಇದೆ? ಮೂಲ ಸಂವಿಧಾನದಲ್ಲಿ ತಗೊಂಡಿಲ್ಲ, ಇದಕ್ಕೆ ಎಗೇನ್ ರಾಮಾಯಣ ಮಹಾಭಾರತಕ್ಕೆ ಹೋಗಿದ್ದಾರೆ. ಅಂದ್ರೆ ಸಂವಿಧಾನ ಇದೆ, ಸಂವಿಧಾನವನ್ನು ಬದಲಾಯಿಸಲಿಲ್ಲ ಅವರು. ಇದೇ ಸಂವಿಧಾನವನ್ನು ಹಿಂದುತ್ವ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ಹೋದ್ರೆ ನಮ್ಮ ಅಯ್ಯಪ್ಪ ದೇವಸ್ಥಾನ, ಮಹಿಳೆಯರು ಒಳಗಡೆ ಹೋಗೋದಾ ಇಲ್ವಾ ಅನ್ನೋದು ಪ್ರಶ್ನೆ. So article 25, 26, 27, article 14, equality before law, equal protection of law, division bench of Supreme Court ಒಬ್ರು ಡಿಸೆಂಟ್ ಮಾಡಿದ್ರು, ಇಬ್ರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ತೀರ್ಪು ಕೊಟ್ಟರು, ಮಹಿಳೆಯರು ಅಯ್ಯಪ್ಪ ದೇವಸ್ಥಾನ ಒಳಗಡೆ ಹೋಗ್ಬೋದಂದು. ಸಂಘಿಗಳು ಏನೆಲ್ಲ ಮಾಡಿದ್ರು ಅನ್ನೋದು ಗೊತ್ತಿದೆ ನೋಡಿ. ಆ ತೀರ್ಪನ್ನ ಈಗ ಕಾನ್ಸ್ಟಿಟ್ಯೂಷನಲ್ ಬೆಂಚಿಗೆ ರೆಫರ್ ಮಾಡಿ ಅದನ್ನು ಹೋಲ್ಡ್ ಮಾಡಿದ್ರು. ಅಂದ್ರೆ ಆ ತೀರ್ಪಿನಲ್ಲಿ ಕೂಡ ಸಂವಿಧಾನವನ್ನು ತಗೊಂಡಿಲ್ಲ ಅವರು. ಸೊ ಇದೇ ಸಂವಿಧಾನವನ್ನು ಹಿಂದುತ್ವೈಸೇಷನ್ ಮಾಡ್ತಾ ಇದ್ದಾರೆ, ಇದೇ ಸಂವಿಧಾನವನ್ನ ಹಿಂದುತ್ವೈಸೇಷನ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ NDA, UPA UPAದಲ್ಲಿ ಸುಮಾರು 56 ಸುಪ್ರೀಂ ಕೋರ್ಟ್ ಜಡ್ಜಿಗಳನ್ನ ಅಪಾಯಿಂಟ್ ಮಾಡಿದ್ರು 2004 to 2014. ಈಗ 2014 to 2024, ಆವಾಗಲೂ ಒಂದು 56 ಜಡ್ಜಸ್ಸು, ಈವಾಗಲೂ ಒಂದು 56 ಜಡ್ಜಸ್ಸು. ಅಂದರೆ ಈ ಜಡ್ಜಸ್ ಸೆಲೆಕ್ಷನಲ್ಲಿ ಆವಾಗ 6 ಜನ ಜಡ್ಜಸ್ಸು ಕಾನ್ಸ್ಟಿಟ್ಯೂಷನಲ್ ಜಡ್ಜಸ್ಸು. ಅವ್ರ ಮುಂದೆ ಯಾವುದೇ ಕೇಸ್ ವಿಚಾರಣೆಗೆ ಬಂದ್ರೇನು ಸಂವಿಧಾನದ ಪ್ರಕಾರ ತೀರ್ಪು ಕೊಡೋ ಜಡ್ಜಸ್ 6 ಜನ ಇದ್ರು. ಈಗ 2014 to 2024 56 ಜನ ಸುಪ್ರೀಂ ಕೋರ್ಟಲ್ಲಿ ಜಡ್ಜಿಗಳನ್ನ ಅಪಾಯಿಂಟ್ ಮಾಡಿದ್ದಾರೆ. ಇದರಲ್ಲಿ 6 ಜನ 9 ಜನ ಜಾಸ್ತಿ ಆಗಿದ್ದಾರೆ. ಸಂವಿಧಾನ ಪದ್ಧತವಾಗಿ ತೀರ್ಪು ಕೊಡೋ ಜಡ್ಜಸ್ಸು 6ರಿಂದ 9 ಆಗಿದ್ದಾರೆ. ಅದು ನಮ್ಮ ಕಾಲೇಜಿಯಂ ಸಿಸ್ಟಮ್ ಸ್ಟ್ರಾಂಗ್ ಆಗಿರೋದ್ರಿಂದ. But the shocking message is, ಈ 10 ವರ್ಷದಲ್ಲಿ ಅಂಕಿಅಂಶಗಳು ಹೇಳುತ್ತೆ, ಇದನ್ನ ಜೂರಿಸ್ಟ್ಗಳು ಮಾತಾಡಿದ್ದಾರೆ, ರೆಕಾರ್ಡ್ ಆಗಿದೆ. 9 ಜನ ಈಗ ಇರೋ ಸುಪ್ರೀಂ ಕೋರ್ಟಲ್ಲಿ 9 ಜನ ನ್ಯಾಯಾಧೀಶರು ಈ ತೀರ್ಪಿನ ಮೂಲ ಸಂವಿಧಾನ ಪದ್ಧತವಾಗಿ ಕೊಡೋದಿಲ್ಲ. ಈ ಮೂಲ ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಶ್ರುತಿ, ಸ್ಮೃತಿ, ಅಂದ್ರೆ Indianisation of law, Indianisation of judgment, ಅಂದ್ರೆ ಹಿಂದೂಐಸೇಷನ್ ಆಫ್ ಜಡ್ಜ್ಮೆಂಟ್, ಅಂದ್ರೆ Brahmanization of judgments, saffronisation of judgments. ಆಗ ಸುಪ್ರೀಂ ಕೋರ್ಟಲ್ಲಿ ಅಂಕಿ ಅಂಶಗಳ ಪ್ರಕಾರ 9 ಜನ sitting judges Brahmanization of judgment ಅಂತ ಮಾಡಿದ್ದಾರೆ ಅನ್ನೋದು ಕೂಡ ಅಂಕಿ ಅಂಶಗಳು ಹೇಳುತ್ತೆ. ಸೊ ಅವ್ರಿಗೆ ಮೂಲ ಕಾನ್ಸ್ಟಿಟ್ಯೂಷನ್ ಅಲ್ಲ, ಅವರಿಗೆ ಮೂಲ ನ್ಯಾಯ ಅಲ್ಲ, ಅವರಿಗೆ ಮೂಲ ಮೆಟೀರಿಯಲ್ ಎವಿಡೆನ್ಸ್ ಅಲ್ಲ, ಅವರಿಗೆ ಮೂಲ ರೀಸನಿಂಗ್ ಅಲ್ಲ, ಅವ್ರ ಮೂಲ ನಂಬಿಕೆ. ಅವ್ರ ಮೂಲ, ಅವ್ರು ಹೇಳ್ತಾರೆ ಧರ್ಮ ಅಂದ್ರೆ ಅದು ಸನಾತನ ಧರ್ಮ ಅಂತಾರೆ. ಸನಾತನ ಧರ್ಮ ಅಂದ್ರೆ ಏನು? ಅದು ಯಾರು ಏನೇ ಮಾಡಕ್ಕಾಗಲ್ಲ ಅಂತಾರೆ. ಅದು ಪರ್ಮನೆಂಟ್ ಅಂತಾರೆ. ಏನಯ್ಯ ಪರ್ಮನೆಂಟು? ಅದನ್ನು ಯಾರು ಏನ್ ಮಾಡಕ್ಕಾಗಲ್ಲ, ಏನ್ ಮಾಡೋಕ್ಕಾಗಲ್ಲ. ಸನಾತನ ಧರ್ಮ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಆದ್ರೇನು ಈ ತೀರ್ಪಿನ ಮೂಲ ಸನಾತನ ಧರ್ಮ ಅಂದು ಇದೆ. ಹಿಂದುತ್ವೈಸೇಷನ್, ಬ್ರಾಹ್ಮಣೈಸೇಷನ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಈಗ ಏನಕ್ಕೆ ಹೊರಟಿದ್ದಾರೆ?
2047, 1947 ಸ್ವತಂತ್ರ ಸಿಕ್ತು. ಅವರ ಟಾರ್ಗೆಟ್ 2047, 100 ಇಯರ್ಸ್ ಇದೇ ಸಂವಿಧಾನ ಇರುತ್ತದೆ. ಆದರೆ ಇದೇ ಸಂವಿಧಾನವನ್ನು ಅವರು ಬ್ರಾಹ್ಮಣೈಸೇಷನ್, ಸಾಫ್ರನೈಸೇಷನ್, ಹಿಂದುತ್ವೈಸೇಷನ್ ಮಾಡ್ತಾರೆ. ಅದಕ್ಕೋಸ್ಕರ ಅವರು ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ನೋಡಿ, ಈಗ ಹೈಕೋರ್ಟ್ ಇದೆ. ಹೈಕೋರ್ಟ್ ಅಲ್ಲಿ advocate general, additional advocate general, senior advocates, ಇವರೆಲ್ಲ ಯಾರಂದ್ರೆ ಇವರೆಲ್ಲ ಕೂಡ RSS background ಇರೋರೇ. karnataka ಹೈಕೋರ್ಟ್ ಅಲ್ಲಿ 51 ಜನ ಜಡ್ಜಸ್ ಇದ್ದಾರೆ, 17 ಜನ ಬ್ರಾಹ್ಮಣರೇ ಇದ್ದಾರೆ. 3% ಬ್ರಾಹ್ಮಣರು, 17%, 17 ಜನ, ಪರ್ಸೆಂಟೇಜ್ ಅಲ್ಲ, ಅವರೇ ಇದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ 33 ಜನ ಜಡ್ಜಸ್, ಅಲ್ಲಿ 13 ಜನ ಬ್ರಾಹ್ಮಣರೇ ಇದ್ದಾರೆ. 3 ಜನ ಮಹಿಳೆಯರಿದ್ದಾರೆ, 3 ಜನನು ಬ್ರಾಹ್ಮಣರೇ, ಮಹಿಳೆಯರಿದ್ರೇನು ಬ್ರಾಹ್ಮಣರೇ. ಅಂದ್ರೆ ಇಡೀ ದೇಶದ ನ್ಯಾಯಾಂಗವನ್ನು ಬರೀ ಎರಡು ಕಮ್ಯುನಿಟಿ ಕಂಟ್ರೋಲ್ ಮಾಡ್ತಾ ಇದೆ. ಒಂದು ಬ್ರಾಹ್ಮಣರು, ಇಲ್ಲಾಂದ್ರೆ ಬನಿಯಗಳು. ಅಂದ್ರೆ Indian judiciary is controlled by, Indian judiciary is controlled by Hindutva oligarchy. So Hindutva ಗುಂಪು, ಓಲಿಗಾರ್ಕಿ ಅಂದ್ರೆ ಒಂದು ಸ್ಮಾಲ್ ಗುಂಪು, ಒಂದು ಹಿಂದುತ್ವ ಗುಂಪು ಇಡೀ ದೇಶದ ನ್ಯಾಯಾಂಗವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ ಈ 608 ಜಡ್ಜ್ಗಳಲ್ಲಿ 80% ಹೆಂಗ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಬೇರೆಯವರು ಕೂಡ ಅಂದ್ರೆ ಇದೇ ಸಂವಿಧಾನ ಇರುತ್ತೆ, ಇದನ್ನ ಬದಲಾವಣೆ ಮಾಡೋದಿಲ್ಲ ಅವರು. ಈ ಸಂವಿಧಾನವನ್ನ ಹೆಸರು ಬದಲಾವಣೆ ಮಾಡಲ್ಲ. ಇದೇ ಆರ್ಟಿಕಲ್ 14 ಇರುತ್ತೆ, ಆರ್ಟಿಕಲ್ 16 ಇರುತ್ತೆ, ಆರ್ಟಿಕಲ್ 17, 19, clause A, B, C, D, 21, 22, 25, 26, 26 ಇದೇ ಇರುತ್ತೆ. ಆದ್ರೆ ಇದನ್ನ ಬ್ರಾಹ್ಮಣೈಸೇಷನ್ ಮಾಡಕ್ಕೆ ಹೊರಟಿದ್ದಾರೆ. ನೋಡಿ, ಈಗ ಕೋರ್ಟ್ಗಳಲ್ಲಿ ತೀರ್ಪು ಹೆಂಗ್ ಬರುತ್ತಂದ್ರೆ, ಒಂದು ಕೈಯಲ್ಲಿ ಬಾಂಬು, ಬಾಂಬ್ ಅಂದ್ರೆ explosive substance, explosives, ammonium nitrate, printed circuit board, remote control, ಎಲ್ಲ ಡೆಟನೇಟರ್ಸ್, ಇದು ಒಂದು ಕೈಯಲ್ಲಿ ಇರುತ್ತೆ. ಇನ್ನೊಂದು ಕೈಯಲ್ಲಿ ಕಲ್ಲಿರುತ್ತೆ.
ಕಲ್ಲು ಮುಸಲ್ಮಾನರ ಕೈಯಲ್ಲಿ ಇದ್ರೆ ಅವನಿಗೆ ಬೇಲ್ ಸಿಗೋದಿಲ್ಲ, 10 ವರ್ಷ ಆದ್ರೇನೂ ಇಲ್ಲ. ಬಾಂಬ್ ಇಟ್ಕೊಂಡಿದ್ರೇನೋ ಸಂಘಿಗಳಿಗೆ 3 ತಿಂಗಳಲ್ಲಿ ಬೇಲ್ ಸಿಗುತ್ತೆ. ಈಗ bangalore KGಯಲ್ಲಿ DGಯಲ್ಲಿ ಕಲ್ಲಿಟ್ಕೊಂಡಿದ್ರು, ಕಲ್ಲು ಕೈಯಲ್ಲಿ 4 ವರ್ಷ ಆಗಿದೆ, ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ಟಿಲ್ಲ. ನಾನೇ ಕೋರ್ಟಲ್ಲಿ ವಾದ ಮಾಡ್ತಿದ್ದಾಗ ಹೇಳಿದೆ, ಸ್ವಾಮಿ ಕಲ್ಲು ಇಟ್ಕೊಂಡಿದ್ರು ಕೈಯಲ್ಲಿ, ಕಲ್ಲು ಪಾಕಿಸ್ತಾನದಿಂದ ಬಂದಿಲ್ಲ, ಬಾಂಗ್ಲಾದೇಶದಿಂದ ಬಂದಿಲ್ಲ, ಲೋಕಲ್ ಕಲ್ಲು, ಕಲ್ಲು ಎಸ್ತಿದ್ದಾರೆ, ಬೇಲ್ ಬಿಡಿ ಅಂದ್ರೆ ಬಿಡೋದಿಲ್ಲ ಅಂತಾರೆ. ನೋಡಿ, ಇದೇ ರೀತಿ ಕಾನೂನುಗಳನ್ನ ಬದಲಾವಣೆ ಮಾಡಿದ್ದಾರೆ. ಟೈಮ್ ಆಯ್ತಾ? ಕಾನೂನುಗಳನ್ನ ಬದಲಾವಣೆ ಮಾಡಿದ್ದಾರೆ. ಈಗ ಇಂಡಸ್ಟ್ರಿಯಲ್ ರಿಲೇಷನ್ ಬಿಲ್ ಅಂತ ಒಂದು ಕಾನೂನು ತಂದಿದ್ದಾರೆ. ಆ ಕಾನೂನು ಜಾರಿಗೆ ಬರುತ್ತೆ. ಬಂದ್ರೆ 18 ತಿಂಗಳು, 11 ತಿಂಗಳು ಮಾತ್ರ ಕೆಲಸ, ಯೂನಿಯನ್ ಇಲ್ಲ, ಗ್ರಾಚ್ಯುಟಿ ಇಲ್ಲ, ಲೀವ್ ಇಲ್ಲ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ, ಕೆಲಸದ ಭದ್ರತೆ ಎಲ್ಲ ಕಿತ್ತಾಕಿದ್ದಾರೆ. ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಡಿಮಾನಿಟೈಸೇಷನ್ ಅಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. GST ನಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. CAA ನಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಅಂದ್ರೆ ಇಡೀ ದೇಶದ ಕಾನೂನು ವ್ಯವಸ್ಥೆ, ನ್ಯಾಯಾಂಗ ಈಗ ಸಂಘಿಗಳ ಕೈಗೆ ಹೋಗಿದೆ. ಇದಕ್ಕೆ ತೀರ್ಪು, I don't want the ruling dispensation is sitting there as a law minister to appoint these type of elements as judges of the High Court and Supreme Court. ಭಾರಿ ಗಂಭೀರವಾಗಿದೆ. ಕಾನೂನು, ಕಾನೂನಿನ ವ್ಯವಸ್ಥೆ, ನ್ಯಾಯಾಂಗ, ನ್ಯಾಯಾಂಗದ ವ್ಯವಸ್ಥೆ ನಮ್ಮ ಕೈ ಬಿಟ್ಟು ಹೋಗಿ ಸಂಘಿಗಳ ಕೈಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಇದು this is a great danger. ಈ ಡೇಂಜರ್ಗೆ ವಿರೋಧವಾಗಿ ನಾವು ಮಾತಾಡಬೇಕು, ಹೋರಾಟ ಮಾಡಬೇಕು ಅಂತ ಹೇಳಿ ಟೈಮ್ ಆಗ್ಬಿಟ್ಟಿದೆ. ಅವಕಾಶಕ್ಕೆ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದಗಳು. ಇನ್ಕಲಾಬ್ ಜಿಂದಾಬಾದ್.